ಈ ಜುಮ್ಕ ಮಧ್ಯದಲ್ಲಿ ಈ ಹಾಲೋ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಅಂತ. ಸೊ ಸಾಕಷ್ಟು ಮೆಥಡ್ಸ್ ಇದೆ. ಆ ಸಾಕಷ್ಟು ಮೆಥಡ್ಸಲ್ಲಿ ಈಗ ಕೆಲವೊಂದು ಮೆಥಡ್ಸನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ನಿಮಗೆ ಶುರು ಮಾಡೋದಕ್ಕೆ ಅಂತ ತೋರಿಸ್ತೀನಿ. ಈಗಾಗಲೇ ನಾನು ಮಣ್ಣನ್ನು ಚೆನ್ನಾಗಿ ನಾದ್ಕೊಂಡು ಈ ಒಂದು ಮೋಲ್ಡಲ್ಲಿ ಈ ರೀತಿ ಹಾಕ್ಕೊಂಡು ಈ ಒಂದು ಕಟ್ಟರ್ನ ಸಹಾಯದಿಂದ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮತ್ತೆ ಆಯಿತಾ? ಸೊ ಈ ರೀತಿ ಮಾರ್ಕ್ ಮಾಡ್ಕೊಂಡು ಆದಮೇಲೆ ಇದನ್ನು ನಾನು ಈ ಒಂದು ಟೂಲ್ ಏನು ಸಿಗುತ್ತೆ ನಮಗೆ, ಕಟ್ಟರ್ ಸಿಗುತ್ತೆ, ಈ ಪಾಟ್ರಿ ಟೂಲ್ಸ್ ಅಂತ ಹೇಳ್ತಾರೆ. ಪಾಟ್ರಿ ಟೂಲ್ಸ್ ಸಹಾಯದಿಂದ ಈಗ ಇದು ಒಂದನೇ ಮೆಥಡ್, ಮೊದಲನೇ ಮೆಥಡ್ ಇದು. ಈ ಒಂದು ಮೆಥಡಲ್ಲಿ ಈ ರೀತಿ ಎಕ್ಸ್ಟ್ರಾ ಮಣ್ಣೇನಿರುತ್ತೆ ಹೀಗೆ ತೆಗೆದ್ಬಿಡೋದು. ಈ ರೀತಿ ಎಕ್ಸ್ಟ್ರಾ ಮಣ್ಣೇನಿರುತ್ತೆ ಅದನ್ನು ಈ ರೀತಿ ಕಾರು ಮಾಡಿ ಇಲ್ಲ ಆಯಿತು. ಸೊ ಇದಿಷ್ಟನ್ನ ಈ ರೀತಿ ಸ್ವಲ್ಪ ಕ್ರಾಸಾಗಿ ಇಟ್ಕೊಂಡು ಈ ರೀತಿ ರೊಟೇಟ್ ಮಾಡಿಕೊಂಡ್ರೆ ನಮ್ಮ ಟೂಲಲ್ಲಿ ಈ ಒಂದು ಎಕ್ಸ್ಟ್ರಾ ಮಣ್ಣೇನಿದೆ ಮಧ್ಯದಲ್ಲಿ ಅದು ನೀಟಾಗಿ ಖಾರವಾಗಿ ಬರುತ್ತೆ. ಸೊ ಏನಾದರೂ ನಿಮಗೆ ವ್ಯತ್ಯಾಸ ಕಾಣ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಈ ರೀತಿ ಬೆರಳಲ್ಲಿ ಹಿಂಗೆ ಮೂವ್ ಮಾಡ್ಕೋಬೋದು. ಇದಾದ ನಂತರ ನಮಗೆ ಇನ್ನೊಂದು ಟೂಲ್ ಸಿಗುತ್ತೆ, ಇಂಪ್ರೆಷನ್ ಟೂಲ್ಸ್. ಈ ರೀತಿ ಒಂದು ಟೂಲ್ ಬರುತ್ತೆ. ಸೊ ಈ ಟೂಲ್ನ ಸಹಾಯದಿಂದ ಹೇಗೆ ಹೀಗೆ ಮಾಡಿದ್ರೆ ಮಧ್ಯದಲ್ಲಿರುವಂಥ ಹಾಲು ಹೀಗೆ ರೆಡಿ ಆಗುತ್ತೆ. ಸೊ ಇದು ಒಂದು ಮೆಥಡು. ಇನ್ನೊಂದು ಮೆಥಡ್ ತೋರಿಸ್ತೇನೆ. ಈಗ ನಾನು ಮತ್ತೆ ಮೊದಲಿಂದ ಮಾಡ್ತಿದ್ದೀನಿ. ಮತ್ತೆ ಫಸ್ಟಿಂದ ಇನ್ನೊಂದು ಮಣ್ಣಿನ ಉಂಡೆ ತಗೊಂಡಿದ್ದೀನಿ. ಈ ಮಣ್ಣಿನ ಉಂಡೆನ ಇದರೊಳಗಡೆ ಹಾಕಿ, ಸಾರಿ ಇದೊಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸೊ ಇದೊಂದು ನೋಡ್ಕೊಳ್ಳಿ ಮೆಥಡು. ಇನ್ನು ಸ್ವಲ್ಪ ಎಕ್ಸ್ಟ್ರಾ ತಗೊಂಡಿದ್ದೀನಿ. ತಗೊಂಡು ಚೆನ್ನಾಗಿ ಈ ಥರ ಮಿದಿಸ್ಬಿಟ್ಟು ಒಂದು ಮತ್ತೆ ಉಂಡೆ ಮಾಡ್ಕೊಳ್ತಿದ್ದೀನಿ. ಮಾಡಿಕೊಂಡು ಇದರೊಳಗಡೆಗೆ ಈ ಥರ ಪ್ರೆಸ್ ಮಾಡ್ಕೊಳ್ಳೋದು.
ಪ್ರೆಸ್ ಮಾಡಿಕೊಂಡು ಸೇಮ್ ಪ್ರೊಸೀಜರು, ಮೊದಲು ನಾನು ಏನು ಮಾಡಿದ್ದೆ ಅದೇ ಪ್ರೊಸೀಜರು. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ಈವನ್ ಮಾಡ್ಕೊಳ್ಳೋದು. ಮಾಡ್ಕೊಂಡಾದ್ಮೇಲೆ ಮತ್ತೆ ಸೇಮ್ ಪ್ರೊಸೀಜರು, ಈ ರೀತಿ ಮಧ್ಯದಲ್ಲಿ ಒಂದು ಇಂಪ್ರೆಷನ್ ಕೊಟ್ಕೊಂಡಿರ್ತೀನಿ, ಏನಂದರೆ ಮೆಷರ್ಮೆಂಟಿಗಷ್ಟೆ. ಇದಾದಮೇಲೆ ನಮ್ಮ ಹತ್ರ ಇನ್ನೂ ಒಂದು ಟೂಲ್ ಇದೆ. ಇದು ಪ್ಲಾಸ್ಟಿಕ್ದು ಇಂಪ್ರೆಷನ್ ಟೂಲ್ಸು ಇದೆಲ್ಲ. ಈ ಒಂದು ಯೋ ಡೇವಿಸ್, ಹಾಯ್ ಡೇವಿಸ್. ಈ ರೀತಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಸೇಮ್ ಮೆಥಡು ಇದು ತಗೊಂಡಿದ್ದೀನಿ. ತಗೊಂಡು ಈ ಒಂದು ಪಾರ್ಟ್ ಏನಿದೆ ಇದನ್ನು ಇಲ್ಲಿ ಹೀಗೆ ಮಾಡಿ ಪ್ರೆಸ್ ಮಾಡಿ ಮೂಮೆಂಟ್ ಮಾಡ್ಕೊಳ್ಳೋದು. ನೋಡಿ ಎಷ್ಟು ಕ್ಲೀನಾಗಿ ಮಧ್ಯದಲ್ಲಿ ಹೋಲ್ ಬಂದಿದೆ. ಸೊ ಇಲ್ಲಿ ಜಾಸ್ತಿ ಇದೆ, ಇಲ್ಲಿ ಕಡಿಮೆ ಇದೆ ಅಂತ ಅನ್ಸಿದ್ರೆ ಮತ್ತೆ ನೀವು ಇದನ್ನು ಪ್ರೆಸ್ ಮಾಡಿ ಇನ್ನೊಂದು ಎಕ್ಸ್ಟ್ರಾ ಸ್ವಲ್ಪ ಒಂದು ರೌಂಡ್ ಎಕ್ಸ್ಟ್ರಾ ಬಂದಿರತ್ತೆ, ಅದನ್ನು ಈ ರೀತಿ ರಿಮೂವ್ ಮಾಡೋದು ಆಗಿದೆ. ಎಕ್ಸ್ಟ್ರಾ ಮಣ್ಣುಗಳು ಸುತ್ತ ಏನಾದರೂ ಕೂತಿದ್ರೆ ಅದನ್ನು ಹಾಗೆ ರಬ್ ಮಾಡಿ. ಹಲೋ ಬ್ಯಾಂಗ್ ಮೊಹಮ್ಮದ್ ಜಿಯೋ, ಹಲೋ. ಇದಾದಮೇಲೆ ಮತ್ತೆ ಈ ಒಂದು ರೋಲಿಂಗ್ ಟೂಲ್ ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ಈವನ್ ಆಗಿ ಈ ರೀತಿ ನಾವು ಮಾಡ್ಕೋಬೋದು. ಸೊ ಅಲ್ಲಿ ಇಲ್ಲಿ ಸ್ಪ್ಲಿಟ್ ಏನಾದರೂ ಆಯಿತು ಅಂತಂದ್ರೂ ಇದನ್ನು ಬೆರಳಲ್ಲಿ ಈ ಥರ ನಾವು ಕವರ್ ಅಪ್ ಮಾಡ್ಕೋಬೋದು. ಇದು ಎರಡನೇ ಮೆಥಡ್ ಆಯಿತು. ಸೊ ಎರಡನೇ ಮೆಥಡ್ ಆದಮೇಲೆ ಮತ್ತೆ ನಾನು ಇನ್ನೊಂದು ಮೆಥಡ್ ತೋರಿಸ್ತೀನಿ. ಅದು ಅಷ್ಟೇ, ಅದು ತುಂಬ ಚೆನ್ನಾಗಿದೆ ಮೆಥಡು. ಇಲ್ಲೊಂದು ಎಕ್ಸ್ಟ್ರಾ ಮಣ್ಣಿತ್ತು, ಸ್ವಲ್ಪ ಇದು ಗಟ್ಟಿ ಆಗಿಬಿಟ್ಟಿದೆ, ಹಾಗಾಗಿ ಇದಕ್ಕೆ ಸ್ವಲ್ಪ ನಾನು ನೀರನ್ನ ಸ್ಪ್ರೇ ಮಾಡ್ಕೋತೀನಿ. ಸ್ಪ್ರೇ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇದಾದಮೇಲೆ ಮತ್ತೆ ಸೇಮ್ ಪ್ರೊಸೀಜರು, ಮತ್ತೆ ಇದನ್ನು ರೋಲ್ ಮಾಡ್ಕೊಳ್ಳೋಣ. ರೋಲ್ ಮಾಡಿ ಇದರೊಳಗಡೆ ಮತ್ತೆ ಪ್ರೆಸ್ ಮಾಡ್ತೀನಿ. ಸೊ ಪ್ರೆಸ್ ಮಾಡಿ ಹಾಗೆ ಮತ್ತೆ ಪ್ರೊಸೀಜರ್ ಕಂಟಿನ್ಯೂ ಆಗುತ್ತೆ. ಸ್ವಲ್ಪ ಈ ರೀತಿ ಈವನ್ ಮಾಡಿ ಮತ್ತು ಮೆಷರ್ಮೆಂಟ್ಗೆ ಮಧ್ಯದಲ್ಲಿ ಒಂದು ಈ ಥರ ಹೋಲ್ ಮಾಡ್ಕೊಳ್ಳಿ, ಜಾಸ್ತಿ ಆಳವಾಗೇನು ಬೇಕಾಗಲ್ಲ. ಈ ರೀತಿ ಒಂದು ಇಂಪ್ರೆಷನ್ ಕೊಟ್ಟು ಈಗ ಹ್ಯಾಂಡ್ ಮೇಡ್ ನನ್ನ ಹತ್ರ ಈ ರೀತಿ ಬ್ಲ್ಯಾಕ್ ಹೆಡ್ ಮತ್ತು ವೈಟ್ ಹೆಡ್ ರಿಮೂವರ್ ಇದೆ. ಸೊ ಇದಕ್ಕೆ ನಾನು ಒಂದು ಸ್ವಲ್ಪನೇ ಸ್ವಲ್ಪ ಎಣ್ಣೆನ ಈ ರೀತಿ ಒರೆಸ್ಕೊಳ್ತೀನಿ. ಇದರ ಸಹಾಯದಿಂದ ಇದನ್ನು ಒಂದ್ಸರಿ ಹೀಗೆ ರೋಲ್ ಮಾಡ್ತೀನಿ. ಬಂತು. ಮತ್ತು ಇನ್ನೊಂದ್ಸರಿ ಈ ರೀತಿ ಈ ಡೈರೆಕ್ಷನಲ್ಲಿ ಓಕೆ, ಇಲ್ಲಿ ಎಕ್ಸ್ಟ್ರಾ ಮಣ್ಣನ್ನು ನಾನು ರಿಮೂವ್ ಮಾಡಿದ್ದೀನಿ ಮಧ್ಯದಲ್ಲಿ. ಈಗ ಇದು ಸ್ವಲ್ಪ ನಿಮಗೆ ಸ್ವಲ್ಪ ಅಷ್ಟು ನೀಟಾಗಿಲ್ಲ ಅಂತ ಅನ್ನಿಸ್ಬೋದು, ಬಟ್ ನೀಟಾಗಿ ನಾವು ಈ ರೀತಿ ಕಾರ್ವ್ ಮಾಡೋದ್ರಿಂದ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ, ಕಾಣ್ತಾ ಇದೆ ಮಧ್ಯದಲ್ಲಿ ಒಂದು ಸ್ವಲ್ಪ ಹೀಗೆ ಕಾಣ್ತಾ ಇದೆ. ಆದರೆ ಅದನ್ನು ನಾವು ಈ ರೀತಿ ಕಟ್ ಮಾಡ್ಕೋಬೋದು ಎಕ್ಸ್ಟ್ರಾ. ಮತ್ತು ಸೇಮ್ ಈ ಥರದೊಂದು ಟೂಲ್ ಇದೆ ಅಂತ ಹೇಳಿದ್ನಲ್ಲ, ಸೊ ಟೂಲ್ನ ಇಟ್ಕೊಂಡು ನೀಟಾಗಿ ಈ ರೀತಿ ಮಾಡಿದ್ರೆ ಸೊ ಇನ್ನೊಂದು ಮೆಥಡು ಆಯಿತು. ಸೊ ಇಲ್ಲಿ ಮಧ್ಯದಿಂದ ಹೀಗೊಂದು ಸರಿ, ಮಧ್ಯದಿಂದ ಹೀಗೊಂದು ಸರಿ, ಎಷ್ಟು ನೀಟಾಗಿ ಮಧ್ಯದಲ್ಲಿ ಹೋಲಾಯಿತು. ಇದನ್ನು ಈ ರೀತಿ ರಿಮೂವ್ ಮಾಡಿ ಇನ್ನೊಂದು ಮೆಥಡ್ ಆಯಿತು. ಸೊ ಮೂರು ಥರದ ಮೆಥಡ್ನ ನಾನು ಈಗ ತೋರಿಸಿದ್ದೀನಿ. ಇದಾದ ನಂತರ ನಾನು ಇನ್ನೂ ಒಂದು ಮೆಥಡ್ ಹೇಳ್ಕೊಡ್ತೀನಿ. ಸೊ ಇನ್ನೂ ಒಂದು ಮೆಥಡ್ ಯಾವುದಪ್ಪ ಅಂತ ಹೇಳಿದ್ರೆ, ಇದು ಯಾವುದೂ ಬೇಡ, ಜಸ್ಟ್ ಮನೆಯಲ್ಲಿ ಯಾವುದಾದ್ರೂ ಒಂದು ಮಾಮೂಲಿ ತಂತಿ ಇದ್ದರೆ ಸಾಕು. ಸೊ ಆ ತಂತಿನ ಯೂಸ್ ಮಾಡಿಕೊಂಡು ಮಾಡುವಂಥದ್ದು. ಮತ್ತು ಮೆದು ಈಗ ಬೇಸಿಗೆ ಆಗಿರೋದ್ರಿಂದ ತುಂಬ ಬೇಗ ಒಣಗೋಗುತ್ತೆ ಮಣ್ಣು, ಹಾಗಾಗಿ ಅಲ್ಲಲ್ಲೇ ಸ್ವಲ್ಪ ತೇವ ಮಾಡ್ಕೊಂಡು ಮಾಡ್ಕೊಂಡು ಮಾಡಬೇಕು. ಈಗ ಮಾಡಿ ಆದಮೇಲೆ ಸೇಮ್ ಪ್ರೊಸೀಜರ್, ಮತ್ತೆ ನಾನು ಇದ್ರೊಳಗಡೆಗೆ ಮಣ್ಣು ಹಾಕಿ ಕಟ್ ಮಾಡ್ಕೋತೀನಿ. ಕಟ್ ಮಾಡಿ ಮತ್ತೆ ಮೆಷರ್ಮೆಂಟ್ ತಗೋತಿದ್ದೀನಿ. ಮೆಷರ್ಮೆಂಟ್. ಈಗ ಈ ಥರದ್ದೊಂದು ಮಾಮೂಲಿ ವಯರ್ನ ತಗೊಂಡಿದ್ದೀನಿ. ಇದು ಯಾವ ಎಷ್ಟು ಗೇಜ್ದು ಆ ಥರ ಎಲ್ಲ ಗೊತ್ತಿಲ್ಲ, ಕೇಳಬೇಡಿ ನಾನು ಅಂತಂದರೆ ಒಂದು ಅಂದಾಜಲ್ಲಿ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ವೇಸ್ಟ್ ತಂತಿ ಬಿದ್ದಿರತ್ತಲ್ವ, ಸೊ ಆ ವೇಸ್ಟ್ ತಂತಿನ ಯೂಸ್ ಮಾಡಿಕೊಂಡು ಈಗ ನಾನು ನಿಮಗೆ ಆ ಹಾಲನ್ನು ತೆಗೆಯುವಂಥ ಟೂಲ್ನ ಮಾಡೋದು ತೋರಿಸ್ತಾ ಇದ್ದೀನಿ. ಕಟ್ಟರ್ ಹಾಂ ಇದೆಯಾ? ಕಟ್ ಮಾಡೋದಕ್ಕೆ ನನ್ನ ಹತ್ರ ಕಟ್ಟರ್ ಇದೆ.
ನೋಡಿ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂತ ಒಂದ್ಸರಿ ಅಬ್ಸರ್ವ್ ಮಾಡಿ. ಇಷ್ಟೆ ಒಂದು ಯು ಶೇಪಲ್ಲಿರುವಂಥ ಟೂಲ್ ಇದು. ಇದನ್ನು ನಾನು ಲಾಸ್ಟಲ್ಲಿ ಸ್ವಲ್ಪ ಈ ರೀತಿ ಮಾಡ್ಕೊಂಡಿದ್ದೇನೆ. ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಟೂಲ್ ಅಂತ ಏನು ಇಂಪಾರ್ಟೆಂಟ್ ಅಲ್ಲ, ಮನೆಯಲ್ಲಿ ಯಾರು ಬೇಕಾದರೂ ಮಾಡ್ಕೋಬೋದು. ಈ ರೀತಿ ಒಂದು ಟೂಲ್ ಇದೆ. ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ವ, ಸೊ ಮಾರ್ಕ್ ಮಾಡ್ಕೊಂಡಿರೋ ಜಾಗದಿಂದ ಸ್ವಲ್ಪ ಪ್ರೆಸ್ ಮಾಡಿ ಈ ರೀತಿ ತೆಗೆದ್ರೆ ಆಯಿತು. ನೆಕ್ಸ್ಟ್ ಈ ಕಡೆ ಡೈರೆಕ್ಷನಿಂದ ಒಂದ್ಸರಿ ಈ ರೀತಿ ತೆಗೆದ್ರೆ ಆಯಿತು. ಸೊ ಎಕ್ಸ್ಟ್ರಾ ಏನೇನಾದರೂ ಇದೆ ಅಂತ ಹೇಳಿದ್ರೆ ಈ ರೀತಿ ಅಷ್ಟೆ. ಸ್ವಲ್ಪ ಎಣ್ಣೆ ಹಾಕೊಂಡಿದ್ರೆ ಸರಿ ಆಗ್ತಿತ್ತು ಅನಿಸುತ್ತೆ. ಈಗ ಸೇಮ್ ಆಯಿತು. ಅರ್ಧದಿಂದ ಈ ರೀತಿ ಒಂದು ಕಟ್ಟು, ಮತ್ತು ಅರ್ಧದಿಂದ ಈ ರೀತಿ ಒಂದು ಕಟ್ಟು. ಈಗ ನೀವೇ ನೋಡ್ತಾ ಇದ್ದೀರಾ, ಇದರಲ್ಲೂ ಅಷ್ಟೇ ಹಾಲು ತುಂಬ ಚೆನ್ನಾಗಿ ಬಂದಿದೆ. ಯಾರ ಹತ್ರ ಈ ಥರ ಟೂಲ್ ಇಲ್ಲ ಅವರು ಸ್ವಲ್ಪ ಎಣ್ಣೆ ಮಾಡಿಕೊಂಡು ಕೈಗೆ ಬೆರಳಿಗೆ ಬೆರಳಲ್ಲೇ ಈ ರೀತಿ ಮಾಡ್ಕೋಬೋದು. ಇದು ನಾಲ್ಕನೇ ಮೆಥಡು. ಇಲ್ಲೊಂದು ನೆಕ್ಸ್ಟ್ ಇನ್ನೂ ಒಂದು ಮೆಥಡು, ಐದನೇ ಮೆಥಡ್ ತೋರಿಸ್ತೇನೆ. ಎಲ್ಲ ಮೆಥಡ್ಗಳನ್ನು ಯಾರಿಗೆ ಈಸಿ ಅನಿಸುತ್ತೆ ಅವರು ಆರಾಮಾಗಿ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಸೇಮ್ ನೆಕ್ಸ್ಟ್ ಇದನ್ನು ಅಷ್ಟೇ ಈ ರೀತಿ ರೋಲ್ ಮಾಡಿಕೊಂಡು ಈ ಹೋಲ್ಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ಕಟ್ ಮಾಡೋದೇನು ಬೇಕಾಗಲ್ಲ ಅನಿಸುತ್ತೆ, ಕರೆಕ್ಟಾಗಿ ಕೂತಿದೆ ಇದು ಹೋಲ್ ಒಳಗಡೆ. ಮತ್ತು ಯಾವುದಕ್ಕೂ ಇರಲಿ ಕಟ್ ಮಾಡ್ತಿದ್ದೀನಿ. ಓಕೆ, ಸೊ ಸೇಮ್ ಇದೇ ಟೂಲನ್ನು ನಾನು ಇನ್ನೊಂದು ರೀತಿಯಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಹೀಗೆ ಬೇಕಾದರೂ ಯೂಸ್ ಮಾಡ್ಕೋಬೋದು ನೀವು. ಇಲ್ಲ ಇನ್ನೊಂದು ಸ್ವಲ್ಪ ಎಫೆಕ್ಟಿವ್ ಆಗಿರಲಿ ಅಂತ ಹೇಳಿದ್ರೆ ಇದನ್ನೇ ಈ ರೀತಿ ಬಗ್ಗಿಸ್ಕೊಳ್ಳಿ. ಈ ರೀತಿ ನಾಗರಹಾವಿಂದು ಹೆಡೆ ಥರ ಕಾಣುತ್ತೆ. ಈ ಒಂದು ಟೂಲು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿ ವರ್ಕ್ ಆಗುತ್ತೆ. ಹೇಗೆ? ಈ ರೀತಿ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಈ ಟೂಲ್ನ ಹಿಡ್ಕೊಂಡು ಇದು ಈಸಿಯೆಸ್ಟ್, ಮನೆಯಲ್ಲಿ ಯಾರು ಬೇಕಾದರೂ ಆರಾಮಾಗಿ ಮಾಡ್ಕೋಬೇಕಾಗಿರೋದು. ಈ ರೀತಿ ಎರಡು ಕಡೆನೂ ಮಾಡಿ ಆಯಿತು. ಮತ್ತು ಈ ರೀತಿ ಆಯಿತು. ನೆಕ್ಸ್ಟ್ ಸೇಮ್ ಮೆಥಡ್ ಈ ರೀತಿ ಮಾಡಿಕೊಂಡ್ರೆ ನಮ್ಮ ಐದನೇ ಮೆಥಡು ಕೂಡ ರೆಡಿ. ಇದಿಷ್ಟು ಮೆಥಡ್ಸು ನಿಮ್ಮ ಅನುಕೂಲಕ್ಕೋಸ್ಕರನೇ ನಾನು ಒಂದೇ ಸರಿ ತೋರಿಸಿರೋದು. ನೀವು ಒಬ್ಬೊಬ್ಬರು ವೀಡಿಯೋಸ್ನ ನೋಡಿದಾಗ್ಲೂ ಒಬ್ಬೊಬ್ಬರು ಒಂದೊಂದು ರೀತಿಲಿ ಮಾಡಬಹುದು. ಸೊ ಒಬ್ಬೊಬ್ರದ್ದು ವೀಡಿಯೋಸ್ ಒಬ್ಬೊಬ್ರದ್ದು ಮೆಥಡು ಒಂದೊಂದು ಥರ ಇರುತ್ತೆ. ಸೊ ಎಲ್ಲ ಮೆಥಡನ್ನು ಇನ್ಕ್ಲೂಡ್ ಮಾಡಿ ನಾನು ಇವತ್ತು ನಿಮಗೆ ಈ 5 ರೀತಿಯ ಜುಮ್ಕಾನ ಲೈಟ್ ಮಾಡುವಂಥ ಮೆಥಡ್ಸನ್ನು ತೋರಿಸಿದ್ದೀನಿ. ಎಲ್ಲ ಮೆಥಡು ಒಂದೇ ಥರನೇ ನಿಮಗೆ ಎಫೆಕ್ಟ್ ಕೊಡುತ್ತೆ ನೋಡಿ. ಯಾವುದ್ರಲ್ಲೂ ಏನೂ ಅಂಥ ಡಿಫ್ರೆನ್ಸ್ ಏನೂ ಇಲ್ಲ, ಎಲ್ಲ ಒಂದೇ ರೀತಿಯೇ ಇದೆ. ಇದೇನಂತ ಹೇಳಿದ್ರೆ ನೀವು ಸ್ವಲ್ಪ ಎಫರ್ಟ್ ಹಾಕಿ ಮಾಡ್ತಾ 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 ಕಲಿಯುವಂಥದ್ದು. ಯಾವುದೇ ವಿಷಯ ಆಗಲೂ ಸಡನ್ನಾಗಿ ಕಲಿಯೋಕ್ಕಾಗಲ್ಲ. ಸೊ ಹೀಗೆ ನಾವು ಜುಮ್ಕಾನ ಮಧ್ಯದಲ್ಲಿರುವಂಥ ಎಕ್ಸ್ಟ್ರಾ ಮಣ್ಣನ್ನು ತೆಗೆಯುವಂಥ ಮೆಥಡು. ಈ 5 ಮೆಥಡ್ಸು ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವ ಮೆಥಡ್ ನಿಮಗೆ ಈಸಿ ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಇನ್ನೂ ಯೂಸ್ಫುಲ್ ಆಗುವಂಥ ಇನ್ನೂ ಅನೇಕ ವಿಷಯಗಳನ್ನ ನಿಮಗೋಸ್ಕರ ತೊಗೊಂಡು ಬರ್ತೀನಿ. ಸೊ ಈ ಒಂದು ಸ್ಟೇಜಲ್ಲಿ ನಿಮಗೆ ನಾನು ಒಂದು ಟೂಲ್ನ ನಾನು ಆರ್ಡ್ರ್ ಮಾಡಿದ್ದೆ ಆನ್ಲೈನಲ್ಲಿ, ಅದನ್ನು ತೋರಿಸ್ತೀನಿ. ಸೊ ಇದಿಷ್ಟು ಹೀಗೆ ಸೈಡಲ್ಲೇ ಇರಲಿ, ಸ್ವಲ್ಪ ಟೈಮ್ ಇದೆ ಅನ್ನೋ ಕಾರಣಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲ ಅಂತಂದಿದ್ರೆ ಇದು ಇಲ್ಲಿಗೆ ಲೈವ್ ಎಂಡ್ ಮಾಡ್ತಾ ಇದ್ದೆ. ನಾನು ಒಂದು ಆನ್ಲೈನ್ ಶಾಪಿಂದ ಒಂದು ಮೋಲ್ಡನ್ನ ಆರ್ಡ್ರ್ ಮಾಡಿದ್ದೆ. ಆ್ಯಕ್ಚುಲಾಗಿ ನಾನು ಆರ್ಡ್ರ್ ಮಾಡಿದ ಮೋಲ್ಡೇ ಬೇರೆ, ಆದರೆ ಬಂದಿದ್ದ ಮೋಲ್ಡೇ ಬೇರೆ. ಫಸ್ಟ್ ನಾನು ತೋರಿಸ್ತೀನಿ ನಿಮಗೆ. ಫೇಸ್ ಮಾಡಬೇಕು ಅಂತ ತುಂಬ ಆಸೆ ನನಗೆ. ಫೇಸ್ ಅಂತ ಹೇಳಿದ್ರೆ ಯಾವುದಾದ್ರೂ ಫೇಸ್ ಕಾನ್ಸೆಪ್ಟಲ್ಲಿ ಮಾಡೋಣ ಏನಾದರೂ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಆರ್ಡ್ರ್ ಮಾಡಿದ್ದೆ. ಈ ಒಂದು ಮೋಲ್ಡು ಬಂದಿದೆ, ಫೇಸ್ ಮೋಲ್ಡ್. ಈ ಮೋಲ್ಡ್ ಏನಪ್ಪ ಅಂತ ಹೇಳಿದ್ರೆ ನೋಡಿ, ಇದ್ರದ್ದು ಫ್ಲೆಕ್ಸಿಬಿಲಿಟಿ ಸ್ವಲ್ಪ ಜಾಸ್ತಿ ಇದೆ. ಇಷ್ಟೊಂದು ಫ್ಲೆಕ್ಸಿಬಲ್ ಆಗಿರೋದು ಬೇಕಾಗಿಲ್ಲ. ನಂದು ಈಗಾಗಲೇ ಮಾಡಿರುವಂಥ ವೀಡಿಯೋದಲ್ಲಿ ಮೋಲ್ಡ್ ಮೇಕಿಂಗ್ ವೀಡಿಯೋಸಲ್ಲಿ ನಾನು ತೋರಿಸಿದ್ದೀನಿ. ಮೋಲ್ಡ್ಸ್ ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಹಾರ್ಡಿರುತ್ತೆ. ಇಷ್ಟೊಂದು ಸಾಫ್ಟ್ ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ ಮೇ ಬಿ ಯಾವುದಿರ್ಬೋದು, ರೆಸಿನ್ ಆರ್ಟ್ಗೆಲ್ಲ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ಟೆರಕೋಟಾಗೆ ನನಗೆ ಇಷ್ಟು ಫ್ಲೆಕ್ಸಿಬಿಲಿಟಿ ಇರುವಂಥ ಮೋಲ್ಡ್ ಬೇಕಾಗೇ ಇರಲಿಲ್ಲ. ಬಟ್ ಸ್ಟಿಲ್ ಇದು ಸ್ವಲ್ಪ ದೊಡ್ಡದು ಆಯಿತು. ಮತ್ತೆ ನಾನು ಇದು ಬೇಡ ಅಂತ ಹೇಳಿ ಹಾಗೆ ಇಟ್ಕೊಂಡೆ. 100 ರುಪೀಸ್ ಇದು ಮೋಲ್ಡು. ಇನೋವೇಟಿವ್ ಆಗಿ ಕ್ರಿಯೇಟಿವ್ ಆಗಿ ಏನಾದ್ರು ಮಾಡಬೇಕು ಅಂತ ಹೇಳಿದ್ರೆ ಬರುತ್ತೆ, ಹೆಲ್ಪ್ ಆಗುತ್ತೆ, ಬೇರೆ ಏನಾದರೂ ಮಾಡ್ಬೋದು, ತೊಂದರೆ ಇಲ್ಲ. ಬಟ್ ನಾನು ಆರ್ಡ್ರ್ ಮಾಡಿದ ಮೋಲ್ಡ್ ಯಾವುದು ಅಂತ ಹೇಳಿದ್ರೆ ಇದು.
ಈ ಆರ್ಡ್ರ್ ಇದನ್ನ ಆರ್ಡ್ರ್ ಮಾಡೋದಕ್ಕೆ ಅಂತ ಹೋಗಿ ಇದು ಬಂದಿತ್ತು ನನಗೆ, ರಾಂಗ್ ಆರ್ಡರ್ ಬಂದಿತ್ತು. ಇರಲಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡು ಮತ್ತೆ ರೀ ಆರ್ಡರ್ ಕೊಟ್ಟೆ. ಮತ್ತೆ ಆರ್ಡರ್ ಮಾಡಿದಾಗ ಈ ಮೋಲ್ಡ್ ಬಂದಿದೆ. ಸೊ ಈ ಮೋಲ್ಡ್ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ಇವತ್ತು ತೋರಿಸ್ಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು, ಅದಕ್ಕೆ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ತಾ ಇದ್ದೀನಿ ಇದಕ್ಕೆ. ನೋಡಿದ್ರೆ ಇದ್ರದ್ದು ರಿಸಲ್ಟ್ನ ನೋಡಿದ್ರೆ ನಿಮಗೆ ತುಂಬ ಖುಷಿ ಆಗುತ್ತೆ. ಅಷ್ಟು ಚೆನ್ನಾಗಿರೋ ಅಂಥ ಒಂದು ಮೋಲ್ಡ್ ಪೀಸ್ ಬಂದಿದೆ. ಸೇಮ್ ಮಣ್ಣು ತುಂಬ ತುಂಬ ಬೇಗ ಡ್ರೈ ಆಗಿಬಿಟ್ಟಿದೆ. ಹಾಗಾಗಿ ಈ ಫೇಸ್ ಮೋಲ್ಡ್ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಮೂಗಿನ ಪಾರ್ಟ್ ಇದೆಯಲ್ಲ, ಈ ಮೂಗಿನ ಪಾರ್ಟು ಅಷ್ಟು ನೀಟಾಗಿ ಬರ್ತಾ ಇರಲಿಲ್ಲ ಹಾಕಿದಾಗ. ಅದಕ್ಕೆ ನಾನೊಂದು ಮೆಥಡ್, ಹಾಗಾಗಿ ಫಸ್ಟು ಮೂಗು ಮತ್ತು ತುಟಿ ಭಾಗನ ಫಸ್ಟು ಇಂಪ್ರೆಷನ್ ಕೊಟ್ಕೋಬೇಕು. ಗೊತ್ತಿಲ್ಲ ಹೇಗಿರುತ್ತೆ ಅಂತ, ನೋಡಿ ವಾಪಸ್ ಬರ್ತಾ ಇದೆ, ಬೇಡ ಇರಲಿ. ನಾನೊಂದು ಸ್ವಲ್ಪ ಹಾಗೆ ಲೈಟಾಗಿ ಇಂಪ್ರೆಷನ್ ಕೊಡ್ತೀನಿ. ಈಗ ಇದನ್ನು ಈ ರೀತಿ ರೋಲ್ ಮಾಡಿ ಒಂದೇ ಸರಿ, ನಾನಾಗಲೇ ಹೇಳಿದ್ದೀನಲ್ವ, ಈ ಮೋಲ್ಡ್ ತುಂಬ ಫ್ಲೆಕ್ಸಿಬಲ್ ಇದೆ, ಅಷ್ಟು ಎಫೆಕ್ಟಿವ್ ಆಗಿ ಬರ್ತಾ ಇಲ್ಲ ಅಂತ. ನೋಡೋಣ ಹೇಗೆ ಬರುತ್ತೆ ಅಂತ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ ಅಷ್ಟೇ ಇದು. ಚೆನ್ನಾಗಿ ಬಂದಿಲ್ಲ, ಮತ್ತೆ ಟ್ರೈ ಮಾಡ್ತೀನಿ. ಇದೇ first time face mould try ಮಾಡ್ತಾ ಇರೋದು, ಅದರಲ್ಲೂ ಇಷ್ಟೊಂದು ಫ್ಲೆಕ್ಸಿಬಲ್ ಆಗಿರೋಂಥದ್ದು, ಬೇಗ ಸ್ಟಿಕ್ ಆಗ್ತಾ ಇಲ್ಲ, ಇದು ಹಿಂದಿಂದಕ್ಕೆ ಬರ್ತಾ ಇದೆ. ಹಾಂ, ಇದು ಹೀಗಿರಲಿ. ಈಗ ಸ್ವಲ್ಪ ರೋಲ್ ಮಾಡಿ, ಪದೇ ಪದೇ ಮೂವ್ ಆಗ್ತಾಯಿದ್ರೆ ಅದು ಅದರದ್ದು ಎಫೆಕ್ಟ್ ಹೊಟ್ಟೋಗುತ್ತೆ ಅನಿಸುತ್ತೆ. ಹಾಗಾಗಿ ಮೂಮೆಂಟ್ ಕೊಡದೆ ಒಂದು ಕಡೆ ಪ್ರೆಸ್ ಮಾಡಿ ಇನ್ನೊಂದು ಕಡೆ ಪ್ರೆಸ್ ಕೊಡ್ತಾಯಿದ್ದೀನಿ. ಮೂಮೆಂಟ್ ಇಲ್ಲ, ಹೇಗಿತ್ತು ಹಾಗೆ ಬರುತ್ತೆ. ಈಗ ನೋಡೋಣ, ಈ ಅಂಗೈಯಲ್ಲಿ ಜೋರಾಗಿ ಒಂದು ಪ್ರೆಸ್ ಕೊಡ್ತಾಯಿದ್ದೀನಿ, ನೋಡೋಣ ಹೇಗೆ ಬಂದಿದೆ ಅಂತ. ಸೂಪರಾಗಿ ಬಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಏರುಪೇರು ಇದೆ, ಸ್ವಲ್ಪ ತೇವ ಮಾಡಿಕೊಂಡು ಪ್ರಾಪರ್ ಫಿನಿಶಿಂಗ್ ಕೊಟ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ ಅನಿಸುತ್ತೆ. ಮೂಗು ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ. ನೋಡೋಣ, ಇದನ್ನ ಇಟ್ಕೊಂಡು ಇನ್ನೂ ಏನೇನೆಲ್ಲ ಕ್ರಿಯೇಟಿವ್ ಆಗಿ ಕ್ರಿಯೇಟ್ ಮಾಡಬಹುದು ನೋಡಿಬಿಟ್ಟು ಅದನ್ನು ಒಂದು ಲೈವಲ್ಲೋ ಅಥವಾ ವೀಡಿಯೋದಲ್ಲೋ ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಏನು ಏನು ಮಾಡ್ತೀನಿ ಅಂತ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವೆರಿ ಇಂಪಾರ್ಟೆಂಟ್ಲಿ ಈ ಒಂದು ಹಾಲೋ ವಿಡಿಯೋ ಇದೆಲ್ಲ ಹೇಗಿತ್ತು ಅಂತ. Okay, so thanks for watching. Subscribe ಮಾಡಿ, ಮತ್ತು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಇನ್ನೇನಾದ್ರು ಸಜೆಷನ್ಸ್ ಇದ್ದರೆ ನೀವು ಅದನ್ನು ಕೂಡ ಕೊಡ್ಬೋದು. ಓಕೆ, ಬಾಯ್. ಮತ್ತು ಇನ್ನೊಂದು ಯಾವುದಾದ್ರೂ ಯೂಸ್ಫುಲ್ ವಿಡಿಯೋ ತೊಗೊಂಡು ಬರ್ತೀನಿ. Okay, bye.